ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಬೇಲದ ಹಣ್ಣಿನ ಜ್ಯೂಸ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಇದರಿಂದ ಆರೋಗ್ಯಕ್ಕಾಗುವ ಅನುಕೂಲಗಳೇ ಹೆಚ್ಚು. ಇದರಿಂದ ಲಿವರ್ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಲದ ಹಣ್ಣು ಅಂತಾರೆ, ಬಳಲ ಹಣ್ಣು ಅಂತಾರೆ, ವುಡ್ ಆ್ಯಪಲ್ ಅಂತಾರೆ ಇಂಗ್ಲೀಷ್ನಲ್ಲಿ, ಈ ಥರ ಎಲ್ಲ ಕರೀತಾರೆ. ನೀವು ಯಾವ ಥರ ಕರಿತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲಿಗೆ ಈ ಬೇಲದ ಹಣ್ಣನ್ನು ಬಿಡಿಸ್ಕೊಳ್ಳೋಣ. ಇದ್ರ ಮೇಲ್ಗಡೆ ಲೇಯರ್ ತುಂಬ ಹಾರ್ಡಾಗಿರುತ್ತೆ. ಈ ಒಳಗಡೆ ತಿರುಳನ್ನು ನಾವು ಬಳಸ್ಬೇಕು. ಇದು ತುಂಬ ಹುಳಿಯಾಗಿರುತ್ತೆ. ಹಣ್ಣಿನ ತಿರುಳೆಲ್ಲ ತಗೊಂಬಂದಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣಗೆ ರುಬ್ಕೊಂಬರೋಣ. ಮೊದಲಿಗೆ ಒಂದು 4-5 ಕರಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಟೇಸ್ಟಿಗೆ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲೊಂದು 4-5 ಸ್ಪೂನ್ ಹಾಕ್ಕೋತಿದ್ದೀನಿ, ಹುಳಿ ಜಾಸ್ತಿ ಇದೆ ಅನ್ನೋದಕ್ಕೋಸ್ಕರ. ನೀವು ತೊಗೊಂಡಿರೋ ಹಣ್ಣು ಹುಳಿ ಕಡಿಮೆ ಇದ್ದರೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಸಾಕು. 2ರಿಂದ 3 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಬರ್ತೇನೆ. ಒಂದು 3 ಗ್ಲಾಸಷ್ಟು ಜ್ಯೂಸ್ ಆಗುತ್ತೆ ಇದು. ಈ ಒಂದು ಜ್ಯೂಸನ್ನು ಹೆಚ್ಚಾನು ಹೆಚ್ಚು ಶಿವರಾತ್ರಿ ಟೈಮಲ್ಲಿ ಮಾಡ್ಕೋತಾರೆ. ದೇಹಕ್ಕೆ ಕೂಡ ತಂಪಾಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತಂದು ಎಲ್ಲರೂ ಮಾಡ್ಕೋತಾರೆ. ಈ ಒಂದು ಜ್ಯೂಸನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ಕೊಡ್ಲಾಗಿದೆ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮರೀದೆ ಸಬ್ಸ್ಕ್ರೈಬ್ ಮಾಡಿ.